ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಸಿದ್ದು ಮೆಕ್ಯಾನಿಕ್ ಕರೆದುಕೊಂಡು ಬಂದಾಗ ರಶ್ಮಿ ಕಾರಿನಲ್ಲೇ ನಿದ್ದೆ ಮಾಡುತ್ತಿದ್ದಳು. ಅವಳನ್ನು ನೋಡಿ ಅವಳನ್ನು ಏಳಿಸೋಕೆ ಮನಸ್ಸೇ ಬರಲಿಲ್ಲ ಅವನಿಗೆ. ಕಾರ್ ಡೋರ್ ತೆಗೆದ ತಕ್ಷಣ ಡೋರ್ ಓಪನ್ ಆಗಿದ್ದನ್ನು ನೋಡಿ, ಡೋರ್ ಲಾಕ್ ಮಾಡಿ ಮಲಗಿ ಅಂದರೆ ಹಾಗೆ ಮಲ್ಕೊಂಡಿದ್ದಾರೆ ಎಂದುಕೊಂಡು ಮೆಕ್ಯಾನಿಕ್ಗೆ ಕಾರ್ ಚೆಕ್ ಮಾಡೋಕೆ ಹೇಳುತ್ತಾನೆ. ಸರ್, ಮೇಲೇನು ಪ್ರಾಬ್ಲಮ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಗ್ಯಾರೇಜ್ಗೆ ತಗೊಂಡು ಹೋಗಿ ಒಳಗಡೆ ಬಿಚ್ಚಿ ನೋಡಬೇಕು. ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ರೆಡಿ ಮಾಡಿ ಕೊಡ್ತೀವಿ, ನೀವು ಬಂದು ತಗೊಂಡು ಹೋಗಿ ಎಂದನು ಆ ಮೆಕ್ಯಾನಿಕ್. ಸರಿ ಎಂದು ರಶ್ಮಿನ ಏಳಿಸೋಕೆ ಬರ್ತಾನೆ ಸಿದ್ದು. ರಶ್ಮಿ ಮಲಗಿರೋ ಡೋರ್ ಪಕ್ಕ ಬಂದ ಸಿದ್ದು ಕಿಟಕಿಯ ಗ್ಲಾಸ್ ಮೇಲೆ ತನ್ನ ಎರಡು ಬೆರಳ ಹಿಂದಿನಿಂದ ಟಕ್ ಟಕ್ ಎಂದು ಕುಟ್ಟುತ್ತಾನೆ. ಆದರೆ ಅವಳಿಗೆ ಎಚ್ಚರವಾಗಲಿಲ್ಲ. ಸುಮಾರು ಅದೇ ರೀತಿ ಎರಡು ಮೂರು ಸಾರಿ ಕುಟ್ಟಿದ ಮೇಲೆ ಎಚ್ಚರ ಮಾಡಿಕೊಂಡವಳು ಅವನು ಡೋರ್ ಬಡಿಯುತ್ತಾ ಇರೋದನ್ನು ನೋಡಿ ಕಾರಿನಿಂದ ಕೆಳಗಿಳಿದಳು. ಸಾರಿ, ನಿದ್ದೆ ಬಂದ್ಬಿಟ್ಟಿತ್ತು ಎಂದಳು ಮೆಲ್ಲಗೆ. ಪರವಾಗಿಲ್ಲ, ಬನ್ನಿ, ಕಾರ್ನ ಗ್ಯಾರೇಜ್ಗೆ ತಗೋ ಹೋಗ್ತಾರಂತೆ, ನಾಳೆ ಬೆಳಿಗ್ಗೆ ರೆಡಿ ಮಾಡಿಕೊಡ್ತಾರೆ ಎಂದು ರಶ್ಮಿಯಿಂದ ಕಾರ್ ಕೀ ತೆಗೆದುಕೊಂಡು ಆ ಮೆಕ್ಯಾನಿಕ್ ಕೈಗೆ ಕೊಡುತ್ತಾನೆ. ನಾವೀಗ ಮನೆಗೆ ಹೇಗೆ ಹೋಗೋದು, ಆಲ್ರೆಡಿ ಸಾಯಂಕಾಲ ಆಗ್ತಿದೆ ಎಂದಳು ಆತಂಕದಿಂದ. ಈಗ ಮನೆಗೆ ಹೋಗೋಕೆ ಹೇಗಾಗುತ್ತೆ, ನನ್ನ ಕಾರ್ ಇಲ್ಲೇ ಇದೆಯಲ್ಲ, ಅದನ್ನು ತಗೊಂಡು ಹೋಗಬೇಕು. ಅದಕ್ಕೆ ಇವತ್ತಿಲ್ಲೇ ಉಳಿದು ಬೆಳಿಗ್ಗೆ ಹೋಗೋಣ ಬನ್ನಿ, ಉಳ್ಕೊಳ್ಳೋಕೆ ಎಲ್ಲಾದರೂ ಹೋಟೆಲ್ಸ್ ರೂಮ್ಸ್ ಸಿಗುತ್ತಾ ಅಂತ ಕೇಳೋಣ
ಎಂದು ಅವಳನ್ನು ಕರೆದುಕೊಂಡು ಅಲ್ಲೇ ರೋಡ್ನಲ್ಲಿ ಹೋಗ್ತಿದ್ದ ಒಬ್ಬ ವ್ಯಕ್ತಿಯ ಹತ್ತಿರ, ಸರ್, ಇಲ್ಲಿ ಹೋಟೆಲ್ ರೂಮ್ಸ್ ಎಲ್ಲಿ ಸಿಗುತ್ತೆ? ನಮ್ಮ ಕಾರ್ ಕೆಟ್ಟೋಗಿದೆ, ರಿಪೇರಿ ಮಾಡೋಕೆ ಬೆಳಗ್ಗೆ ಆಗುತ್ತೆ, ಸೊ ಒಂದು ರಾತ್ರಿಗೆ ಉಳ್ಕೋಬೇಕು ಎಂದು ಅವನ ಪ್ರಾಬ್ಲಮ್ ಹೇಳಿಕೊಳ್ಳುತ್ತಾನೆ. ಆಗ ಆ ವ್ಯಕ್ತಿ, ಸರ್, ಇದು ಚಿಕ್ಕ ಸಿಟಿ, ಇಲ್ಲಿ ಊಟ ತಿಂಡಿ ಮಾಡೋಕೆ ಸಣ್ಣ ಪುಟ್ಟ ಹೋಟೆಲ್ ಬಿಟ್ಟರೆ ಉಳ್ಕೊಳ್ಳೋ ಅಂಥ ಹೋಟೆಲ್ ರೂಮ್ಸ್ ಆಗಲಿ ಲಾಡ್ಜ್ಗಳಾಗಲಿ ಸಿಗಲ್ಲ ಎಂದು ಅಲ್ಲಿನ ರೀತಿನ ವಿವರಿಸುತ್ತಾನೆ. ಹೋ ಹೌದಾ, ಇಲ್ಲಿ ಬಿಟ್ಟು ಸುತ್ತಮುತ್ತ ಎಲ್ಲೂ ಇಲ್ವಾ ಕೇಳಿದ ಸಿದ್ದು. ಇದೆ ಸರ್, ಆದರೆ ಇಲ್ಲಿಂದ ಹದಿನೆಂಟು ಇಪ್ಪತ್ತು ಕಿಲೋಮೀಟರ್ ಹೋದರೆ ದೊಡ್ಡ ಸಿಟಿ ಸಿಗುತ್ತೆ, ಅಲ್ಲಿಗೆ ಹೋದರೆ ಸಿಗಬಹುದು ಎಂದನು.
ಸರಿ, ನಾವು ಅಲ್ಲಿಗೆ ಆಟೋದಲ್ಲಿ ಹೋಗ್ತೀವಿ ಬಿಡಿ ಎಂದು ಅಲ್ಲಿಂದ ಹೋಗೋಕೆ ನೋಡುತ್ತಾನೆ. ಅಷ್ಟರಲ್ಲಿ ಆ ವ್ಯಕ್ತಿ, ಸರ್ ಈ ಟೈಮ್ನಲ್ಲಿ ಆಟೋ ಕೂಡ ಸಿಗಲ್ಲ, ಅದು ತುಂಬ ದೂರ ಇರೋದ್ರಿಂದ ಮತ್ತೆ ಅಲ್ಲಿಂದ ಖಾಲಿ ಬರಬೇಕು ಅನ್ನೋ ಕಾರಣಕ್ಕೆ ಯಾರೂ ಬರಲ್ಲ. ಪರವಾಗಿಲ್ಲ, ನಾನು ಎರಡು ಸೈಡ್ ಚಾರ್ಜ್ ಕೊಡ್ತೀನಿ ಎನ್ನುತ್ತಾನೆ. ಅಷ್ಟೊಂದು ರಿಸ್ಕ್ ಯಾಕೆ ತಗೋತೀರಾ ಸರ್, ಇಲ್ಲೇ ಒಂದು ಮನೆ ಖಾಲಿ ಇದೆ, ಅವರು ಬಾಡಿಗೆಗೆ ಕೊಡೋಕೆ ಅಂತ ಇಟ್ಟಿದ್ದಾರೆ. ಅವರ ಹತ್ತಿರ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಮನೇನ ಒಂದು ರಾತ್ರಿ ಕೊಡ್ತಾರೆ, ಆದರೆ ದುಡ್ಡು ಸ್ವಲ್ಪ ಜಾಸ್ತಿ ಅಷ್ಟೆ ಎಂದು ಸಲಹೆ ಕೊಡುತ್ತಾನೆ ಆ ವ್ಯಕ್ತಿ. ಸ್ವಲ್ಪ ಯೋಚಿಸಿದ ಸಿದ್ದು, ಸರಿ ಅದನ್ನೇ ತೋರಿಸಿ, ನಮಗೀಗ ಅಷ್ಟು ದೂರ ಹೋಗಿ ಮತ್ತೆ ಬೆಳಗ್ಗೆ ವಾಪಸ್ ಬರೋಕೆ ಕಷ್ಟ ಆಗುತ್ತೆ. ಸರ್ ದುಡ್ಡು ಎಂದು ತನ್ನ ಹಿಂದೆಲೆ ಕೆರೆದುಕೊಂಡ. ಸಿದ್ದು ತನ್ನ ಪರ್ಸ್ ತೆಗೆದು ಐದು ಸಾವಿರ ಸಾಕಾಗುತ್ತಲ್ವಾ ಎಂದು ಆ ವ್ಯಕ್ತಿನ ನೋಡಿ. ಅವನಂತೂ ಫುಲ್ ಖುಷಿಯಿಂದ, ಅಯ್ಯೋ ಆಗುತ್ತೆ ಸರ್, ಇದೇ ಬೇಜಾನಾಯಿತು ಎಂದು ದುಡ್ಡು ತೆಗೆದುಕೊಂಡು ನನ್ನ ಹಿಂದೆ ಬನ್ನಿ ಸರ್ ಎಂದು ಮುಂದೆ ಹೋಗುತ್ತಾನೆ. ಅವನು ಐದು ಸಾವಿರ ದುಡ್ಡನ್ನು ಅಷ್ಟು ಸಲೀಸಾಗಿ ಕೊಟ್ಟಿದ್ದನ್ನು ನೋಡಿದ ರಶ್ಮಿ, ಅಲ್ಲ ಸಿದ್ಧಾರ್ಥ್ ಅವರೇ, ಬರೀ ಒಂದು ನೈಟ್ಗೆ ಅಷ್ಟು ದುಡ್ಡು ಕೊಟ್ರಲ್ಲ, ತುಂಬ ಜಾಸ್ತಿ ಆಗಲಿಲ್ವಾ ಕೇಳಿದಳು ಅವನಿಗೆ ಮಾತ್ರ ಕೇಳಿಸೋ ಹಾಗೆ. ಜಾಸ್ತಿ ಏನಾಗಲಿಲ್ಲ ಬನ್ರಿ, ಸದ್ಯ ಉಳ್ಕೊಳ್ಳೋಕೆ ಮನೆ ಸಿಕ್ಕಿದ್ರೆ ಸಾಕಾಗಿದೆ ಎಂದು ಮುಂದೆ ನಡೆಯುತ್ತಾನೆ. ಆ ವ್ಯಕ್ತಿ ಒಂದು ಮನೆ ಹತ್ತಿರ ಬಂದು ಬಾಗಿಲು ಬಡಿದಾಗ ಮಧ್ಯ ವಯಸ್ಸಿನ ಮಹಿಳೆ ಒಬ್ಬರು ಬಾಗಿಲು ತೆಗೆಯುತ್ತಾರೆ. ಅವರ ಎದುರಿಗೆ ಇರೋ ವ್ಯಕ್ತಿನ ನೋಡಿ, ಓ ಏನು ಸೀನಣ್ಣ, ನಮ್ಮನೆ ತನಕ ಬಂದಿದ್ದೀಯಾ, ಏನು ಸಮಾಚಾರ ಎಂದರು ಅವನನ್ನು ನೋಡಿ. ಅದು ಸುಮಿತ್ರಮ್ಮ, ಇವರು ಬೆಂಗಳೂರಿಗೆ ಹೋಯ್ತಾ ಇದ್ರಂತೆ, ಮಧ್ಯದಲ್ಲಿ ಗಾಡಿ ಕೈ ಕೊಟ್ಟಿದೆ, ಅದನ್ನ ರಿಪೇರಿ ಮಾಡಿಸ್ಕೊಂಡು ಹೋಗೋಕ್ಕೆ ಬೆಳಿಗ್ಗೆ ಆಯ್ತದಂತೆ, ಅದಕ್ಕೆ ನಿನ್ನ ಮನೆ ಒಂದು ಖಾಲಿ ಇತ್ತಲ್ಲ, ಒಂದು ರಾತ್ರಿಗೆ ಕೊಡಿಸ್ತೀನಿ ಅಂತ ಕರ್ಕೊಂಡು ಬಂದೆ ಎಂದು ಆ ವ್ಯಕ್ತಿಗೆ, ಇದೇನು ಮಾತಂತ ಆಡ್ತಿದ್ದೀಯ ನೀನು, ಗುರುತು ಪರಿಚಯ ಇಲ್ಲ, ಇವರ ಹಿನ್ನೆಲೆ ಗೊತ್ತಿಲ್ಲ, ಒಳ್ಳೆ ಜನನ ಕೆಟ್ಟ ಜನನ ಅನ್ನೋದು ಕೂಡ ಗೊತ್ತಿಲ್ಲ, ಅಂಥವ್ರಿಗೆ ಮನೆ ಕೊಡೋಕ್ಕಾಯ್ತದ ಎಂದರು ಸಿಡುಕುತ್ತಾ. ಹೇ ಸುಮಿತ್ರಮ್ಮ, ಅದ್ಯಾಕೆ ಆ ಥರ ಆಡ್ತಾ ಇದ್ದೀಯಾ, ಸ್ವಲ್ಪ ಮೆತ್ತಗೆ ಮಾತಾಡು, ಇವರನ್ನು ಒಂದ್ಸತಿ ನೋಡು ಎಂದು ಸಿದ್ದು ರಶ್ಮಿ ಕಡೆ ತೋರಿಸಿ, ಅವರನ್ನು ನೋಡಿದ್ರೆ ಕೆಟ್ಟವ್ರ ಥರ ಅಥವಾ ಮೋಸ ಮಾಡೋ ಜನಗಳ ಥರ ಕಾಣ್ತಾರಾ? ಆ ಹುಡುಗ ಆದರೆ ಏನೋ ಹೋಗಲಿ ಬಿಡು ಅಂತ ಸುಮ್ಮನಾಗ್ಬೋದಿತ್ತು, ಆದರೆ ಪಾಪ ಆ ಹೆಣ್ಮಗ ನೋಡು, ರಾತ್ರಿ ಎಲ್ಲ ಎಲ್ಲಿರ್ತದೆ, ಅದನ್ನು ನೋಡಿದ್ರೆ ನಿನ್ನ ಮಗಳನ್ನು ನೋಡಿದ ಹಾಗೆ ಆಗಲ್ವಾ? ಅದು ಅಲ್ಲದೆ ನೀನೇನು ಸುಮ್ಮನೆ ಮನೆ ಕೊಡಬೇಡ, ಒಂದು ರಾತ್ರಿಗೆ ಎರಡೂವರೆ ಸಾವಿರ ಕೊಡ್ತಾರೆ ಎಂದ ಅವರ ಕಿವಿ ಬ ಕಿವಿ ಹತ್ತಿರ ಬಾಗಿ.
ಆಗ ಆ ಹೆಂಗಸು, ಏನು ಅಷ್ಟು ಚಿಕ್ಕ ಮನೆಗೆ ಅದು ಬರೀ ಒಂದು ರಾತ್ರಿಗೆ ಎರಡೂವರೆ ಸಾವಿರ ಕೊಡ್ತಾರಾ ಕೇಳಿದಳು ಬಾಯಿ ಮೇಲೆ ಕೈ ಇಟ್ಟು ದೊಡ್ಡ ಕಣ್ಣು ಬಿಡುತ್ತಾ. ಹ್ಞೂ ಸುಮಿತ್ರಮ್ಮ ಕೊಡ್ತಾರೆ, ಸುಮ್ಮನೆ ಒಪ್ಕೋ ಎಂದ. ಸರಿ, ಮನೆ ಏನೋ ಕೊಡ್ತೀನಿ, ಆದರೆ ನಿನಗೂ ಗೊತ್ತು ನಾನು ಮದುವೆ ಆಗಿರೋರನ್ನ ಬಿಟ್ಟು ಬೇರೆ ಯಾರಿಗೂ ಮನೆ ಕೊಡಲ್ಲ ಅಂತ, ಅದಕ್ಕೆ ಕೇಳ್ತಾ ಇದ್ದೀನಿ, ಇವರಿಬ್ಬರು ಗಂಡ ಹೆಂಡ್ತಿ ತಾನೇ ಕೇಳಿದರು ಅನುಮಾನದಲ್ಲಿ. ಏ ಇದೇನಂತ ಕೇಳ್ತಾ ಇದ್ದೀಯಾ, ನನಗೆ ನಿನ್ನ ಬಗ್ಗೆ ಗೊತ್ತಿಲ್ವಾ? ಅದು ಅಲ್ಲದೆ ಅವರಿಬ್ಬರನ್ನ ನೋಡಿದ್ರೇ ಗೊತ್ತಾಗಲ್ವಾ ಗಂಡ ಹೆಂಡ್ತಿ ಅಂತ ಎಂದು ಸುಳ್ಳಾಡಿದ. ಹ್ಞೂ ಸರಿ ಸರಿ ತಗೋ ಮನೆ ಕೀ, ಹೋಗಿ ಮನೆ ತೋರಿಸು ಎಂದು ಅವನ ಕೈಗೆ ಕೀ ಕೊಟ್ಟು ಹೋದರು. ಅವನು ಕೀ ಪಡೆದು, ಹಬ್ಬ ಹೆಂಗೋ ಎರಡೂವರೆ ಸಾವಿರ ನನಗೆ ಉಳಿತು ಎಂದುಕೊಂಡು, ಹೌದು ಇವರಿಬ್ಬರು ಗಂಡ ಹೆಂಡ್ತಿನ ಅಂತ ಕೇಳಲೇ ಇಲ್ವಲ್ಲ ಅಂದುಕೊಂಡು ಸಿದ್ದು ರಶ್ಮಿ ಹತ್ತಿರ ಬಂದರು. ನೋಡ್ರಪ್ಪ, ಎಲ್ಲ ಹೇಳಿ ಒಪ್ಸಿದ್ದೀನಿ, ಅವರು ಗಂಡ ಹೆಂಡ್ತಿಗೆ ಮಾತ್ರ ಮನೆ ಕೊಡೋದು ಅಂದಿದ್ದು, ನಿಮ್ಮನ್ನು ನೋಡ್ತಿದ್ರೇ ಗೊತ್ತಾಗುತ್ತೆ, ಅದಕ್ಕೆ ನೀವಿಬ್ಬರು ಗಂಡ ಹೆಂಡ್ತಿ ಅಂತ ನಾನೇ ಹೇಳಿದ್ದೀನಿ ಎಂದು. ನಾನು ಹೇಳಿದ್ದು ಸರಿದೆ ಅಲ್ವಾ, ನೀವಿಬ್ಬರು ಗಂಡ ಹೆಂಡ್ತಿನ ತಾನೇ, ನಿಮಗೆ ಮದುವೆ ಆಗಿದೆ ತಾನೇ ಕೇಳುತ್ತಾನೆ ಕನ್ಫರ್ಮ್ ಮಾಡಿಕೊಳ್ಳೋ ಹಾಗೆ. ಆಗ ಸಿದ್ದು ರಶ್ಮಿಯ ಹೆಗಲ ಬಳಸಿ, ಹೇ ಡೌಟೇ ಬೇಡ, ನಮಗೆ ಮದುವೆ ಆಗಿದೆ, ನಾವಿಬ್ಬರು ಗಂಡ ಹೆಂಡ್ತಿನೇ ಎಂದನು ನಗುತ್ತಾ. ಅವನು ಹಾಗೆ ಹೇಳಿದ್ದನ್ನು ನೋಡಿದ ರಶ್ಮಿ ಗಾಬರಿಯಿಂದ ಸಿದ್ದು ಕಡೆ ನೋಡುತ್ತಾಳೆ. ಸುಮಾರು ಎರಡು ಗಂಟೆಯಿಂದ ನಡೆದು ಸುಸ್ತಾದ ಇಂಚರ ಅಲ್ಲೇ ಒಂದು ದೊಡ್ಡ ಬಂಡೆ ಮೇಲೆ ಕೂತು ಉಸಿರು ಬಿಟ್ಟಳು. ವಿವಾನ್ಗೂ ಕೂಡ ಸುಸ್ತಾಗಿದ್ದರಿಂದ ಅವಳ ಪಕ್ಕನೆ ಬಂದು ಕುಳಿತುಕೊಂಡನು. ವಿವಾನ್, ಇನ್ನು ಎಷ್ಟು ದೂರ ನಡಿಬೇಕು? ಆಗ್ಲಿಂದ ನಡೆದು ನಡೆದು ನಂಗಂತೂ ಸುಸ್ತಾಗೋಯ್ತು ಎಂದು ವಿವಾನ್ ಕೈನಲ್ಲಿ ಇದ್ದ ನೀರಿನ ಬಾಟಲ್ನಿಂದ ನೀರು ಕುಡಿದಳು. ನನಗೂ ಗೊತ್ತಾಗ್ತಿಲ್ಲ ಇಂಚರ, ನಾನು ಬರಬೇಕಾದ್ರೆ ಹೇಗೆ ಬಂದೆ ಅಂತಲೇ ಅರ್ಥ ಆಗ್ತಿಲ್ಲ. ಯಾವ ಕಡೆ ನೋಡಿದ್ರೂ ಒಂದೇ ಥರ ಕಾಣ್ತಿದೆ. ಮೇ ಬಿ ನಾವು ರೂಟ್ ಮಿಸ್ ಮಾಡಿಕೊಂಡು ಅನಿಸುತ್ತೆ ಎಂದು ಅವನು ಸ್ವಲ್ಪ ನೀರು ಕುಡಿಯುತ್ತಾನೆ. ಮತ್ತೀಗ ಏನು ಮಾಡೋದು, ಇನ್ನೂ ಸ್ವಲ್ಪ ಟೈಮ್ ಆದರೆ ಕತ್ಲೇನೇ ಆಗುತ್ತೆ. ಥು, ಈ ಹಾಳಾದ ಫೋನೊಂದು ಅಷ್ಟೊತ್ತಿಂದ ನೋಡ್ತಾನೆ ಇದ್ದೀನಿ, ಒಂದೇ ಒಂದು ಪಾಯಿಂಟ್ ನೆಟ್ವರ್ಕ್ ಕೂಡ ಇಲ್ಲ. ನಿನ್ನ ಫೋನಲ್ಲಿ ನೋಡು ಸಿಗುತ್ತಾ ಅಂತ ಎಂದಳು ಅವನ ಕಡೆ ನೋಡಿ. ನನ್ನ ಫೋನ್ ಕಾರ್ನಲ್ಲೇ ಇದೆ ಎಂದು. ಇಂಚರ ಬಾ, ಹೀಗೆ ಕೂತ್ಕೊಂಡ್ರೆ ಆಗಲ್ಲ, ಪೂರ್ತಿ ಕತ್ಲೆ ಆಗೋ ಅಷ್ಟರಲ್ಲಿ ದಾರಿ ಹುಡುಕ್ಬೇಕು ಎಂದು ಅಲ್ಲಿಂದ ಎದ್ದು ನಡೆಯೋಕೆ ಶುರು ಮಾಡುತ್ತಾರೆ.
ಹುಡುಕಬೇಕು ಅಂದರೆ ಎಲ್ಲಿ ಅಂತ ಹುಡ್ಕೋದು? ನನಗಂತೂ ನಾವು ಮುಂದೆ ಹೋಗ್ತಾ ಇದ್ದೀವಾ ಇಲ್ಲ ಸುತ್ತಿ ಬಳಸಿ ಅಲ್ಲಿಗೆ ಬರ್ತಿದ್ದೀವಾ ಅಂತ ಒಂದೂ ಗೊತ್ತಾಗ್ತಾ ಇಲ್ಲ ಎಂದು ದೊಡ್ಡ ದೊಡ್ಡ ಹೆಜ್ಜೆ ಇಡುತ್ತಾ ವಿವಾನ್ಗಿಂತ ಮುಂದೆ ಹೋಗುತ್ತಿದ್ದಳು. ಅಷ್ಟರಲ್ಲೇ ವಿವಾನ್ ಇಂಚರಾಳ ಸೊಂಟದ ಸುತ್ತ ಕೈ ಹಾಕಿ ಬಿರುಸಾಗಿ ಹಿಂದಕ್ಕೆ ಎಳೆದುಕೊಂಡನು. ಸಡನ್ನಾಗಿ ಅವನು ಎಳೆದುಕೊಂಡಿದ್ದರಿಂದ ಬ್ಯಾಲೆನ್ಸ್ ತಪ್ಪಿ ವಿವಾನ್ ಎದೆಗೆ ಒರಗಿದಳ ಒರಗಿದ ರೀತಿಯಲ್ಲಿ ನಿಂತುಕೊಂಡಳು ಇಂಚರ. ವಿವಾನ್ನ ಕೈ ಇನ್ನೂ ಇಂಚರ ಸೊಂಟದ ಸುತ್ತಲೇ ಇತ್ತು. ಅವನು ತನ್ನ ಸೊಂಟವನ್ನು ಹಾಗೆ ಹಿಡಿದು ಎಳೆದಿದ್ದನ್ನು ನೋಡಿ ಕೋಪಗೊಂಡ ಇಂಚರ, ಹೇ ಹಿಟ್ಲರ್, ಯಾಕೆ ನನ್ನ ಹಾಗೆ ಎಳ್ಕೊಂಡೆ? ಮೊದಲು ಬಿಡು ನನ್ನ ಎಂದು ತನ್ನ ಸೊಂಟದ ಸುತ್ತ ಇದ್ದ ಅವನ ಕೈಯನ್ನು ಬಿಡಿಸಿಕೊಂಡು, ಕಾಡಲ್ಲಿ ನಾವಿಬ್ಬರೇ ಇರೋದು, ಏನು ಮಾಡಿದ್ರೂ ಕೇಳೋರಿಲ್ಲ ಅಂತ ನನ್ನ ಮುಟ್ಟಿ ಅಡ್ವಾಂಟೇಜ್ ತಗೊಳಕ್ಕೆ ನೋಡ್ತಿದ್ದೀಯಾ ಎಂದಳು ಸಿಟ್ಟಿನಿಂದ. ಏ ಬಜಾರಿ, ಸಾಕು ಸುಮ್ಮನಿರೇ. ಏನು ನಿನ್ನ ನೀನು ಮಿಸ್ ಇಂಡಿಯಾ ಅಂದ್ಕೊಂಡಿದ್ದೀಯಾ? ಮೊದಲು ನಿನ್ನ ಎದುರು ಇರೋದನ್ನು ಸರಿಯಾಗಿ ಕಣ್ಬಿಟ್ಟು ನೋಡು, ಆಮೇಲೆ ಮಾತಾಡು ಎಂದ ಅವನು ಕೂಡ ಸಿಟ್ಟಿನಲ್ಲಿಯೇ.
ಅಲ್ಲೇನಿದೆ ಅಂಥದ್ದು, ನೀನು ತಪ್ಪಿಸ್ಕೊಳ್ಳೋಕೆ ಏನೇನೋ ಹೇಳ್ಬೇಡ ಎಂದು ವಿವಾನ್ ಹೇಳಿದ ಕಡೆ ನೋಡಿ ಮರುಕ್ಷಣವೇ ಜೋರಾಗಿ ಅಮ್ಮ ಎಂದು ಕಿರುಚಿ ಇವಳೇ ವಿವಾನ್ನ ತಬ್ಬಿಕೊಂಡಿದ್ದಳು. ವಿವಾನ್ ಹಾವು ಹಾವು ಎಂದು ಕಿರುಚೋಕೆ ಶುರು ಮಾಡಿದಳು. ಆಗ ವಿವಾನ್, ಮೊದಲು ನನ್ನ ಬಿಟ್ಟು ದೂರ ನಿಂತ್ಕೋ, ಕಾಡಲ್ಲಿ ಒಬ್ಬನೇ ಹುಡುಗ ಸಿಕ್ಕಿದ್ದಾನೆ ಅಂತ ಅಡ್ವಾಂಟೇಜ್ ತಗೊಳಕ್ಕೆ ಬರ್ತಿದ್ದೀಯಾ ಎಂದ ಅವಳ ಡೈಲಾಗ್ ಅವಳಿಗೆ ಹೇಳೋ ಹಾಗೆ. ಸಾರಿ ವಿವಾನ್, ಏನೋ ಗೊತ್ತಿಲ್ಲದೆ ಹಾಗನ್ಬಿಟ್ಟೆ ಎಂದಳು ಅದೇ ಭಯದಲ್ಲಿ. ಅನ್ನೋದೆಲ್ಲ ಅಂದು ಈಗ ಸಾರಿ ಕೇಳ್ತಾ ಇದ್ದೀಯಾ? ಏನೋ ಹುಡುಗಿ ಮೊದಲೇ ಒಂದು ಜಿರಳೆಗೆ ಅಷ್ಟೊಂದು ಹೆದರ್ಕೊಳ್ತಾಳೆ, ಇನ್ನು ಹಾವು ನೋಡಿದ್ರೆ ಭಯದಲ್ಲಿ ಹಾರ್ಟ್ ಅಟ್ಯಾಕ್ ಆದರೂ ಆಶ್ಚರ್ಯ ಇಲ್ಲ ಅಂತ ನೀನು ಹಾವಿನ ಮೇಲೆ ಕಾಲು ಇಡೋದನ್ನು ತಪ್ಪಿಸಿದರೆ ನನಗೆ ಬೈತಾಳೆ ಬಜಾರಿ. ಸಾರಿ ಕೇಳಿದೆ ತಾನೇ, ಅಷ್ಟಕ್ಕೂ ನನಗೇನು ಗೊತ್ತಿತ್ತು ಅಷ್ಟು ದೊಡ್ಡ ಹಾವು ಆ ಥರ ಸುರುಳಿ ಸುತ್ಕೊಂಡು ಮಲಗಿರುತ್ತೆ ಅಂತ, ಅದಕ್ಕೆ ನೀನು ನನ್ನ ಹಾಗೆ ಹೇಳ್ಕೊಂಡೆ ಅನ್ನೋದು. ಸೊ ಸಾರಿ ಆಯಿತಾ, ಬಾ ಬೇಗ, ಅದು ಎದ್ದೇಳೋಕ್ಕೂ ಮುಂಚೆ ನಾವಿಲ್ಲಿಂದ ಜಾಗ ಖಾಲಿ ಮಾಡೋಣ ಎಂದು ವಿವಾನ್ ಕೈನ ಹಿಡಿದು ಬೇಗ ಬೇಗ ಅಲ್ಲಿಂದ ಸರಿದು ಹೋಗಿದ್ದಳು. ಮತ್ತೂ ಸ್ವಲ್ಪ ದೂರ ನಡೆದುಕೊಂಡು ಬಂದು ಒಂದು ದೊಡ್ಡ ಮರದ ಕೆಳಗೆ ನಿಂತು ಮೇಲೆ ನೋಡಿದ ವಿವಾನ್. ಅವನು ಹಾಗೆ ನೋಡ್ತಿರೋದನ್ನು ನೋಡಿ, ಏನಾಯಿತು, ಯಾಕೆ ಆ ಮರನ ಆ ಥರ ನೋಡ್ತಾ ಇದ್ದೀಯಾ ಕೇಳಿದಳು ತಾನೂ ಮೇಲೆ ನೋಡುತ್ತಾ. ಇಲ್ಲಿಂದ ಹೊರಗೆ ಹೋಗೋದು ಹೇಗೆ ಅಂತ ಐಡಿಯಾ ಹುಡುಕ್ತಿದ್ದೆ ಎಂದನು. ಓ ಹೌದಾ, ಹಾಗಿದ್ರೆ ಬೇಗ ಹೇಳು, ನನಗಂತೂ ಈ ಕಾಡಲ್ಲಿ ನಡೆದು ನಡೆದು ಸುಸ್ತಾಗೋಗಿದೆ, ಫಸ್ಟ್ ಮನೆಗೆ ಹೋಗಿ ನಿದ್ದೆ ಮಾಡಬೇಕು ಎಂದಳು ಒಂದೇ ಸಮನೆ. ಏ ಅದೆಷ್ಟು ಮಾತಾಡ್ತೀಯ, ಸ್ವಲ್ಪ ಸುಮ್ಮನೆ ಇರು, ಆ ಐಡಿಯಾ ವರ್ಕ್ ಆಗುತ್ತೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ, ಆಗಲೇ ಮನೆಗೆ ಹೋಗಿ ಮಲ್ಕೊಳ್ಳೋ ತನಕ ಯೋಚನೆ ಮಾಡಿಬಿಟ್ಲು ಎಂದು ಗದರಿ ಒಂದು ದೊಡ್ಡ ಕಲ್ಲನ್ನು ತಂದು ಆ ಮರದ ಬುಡಕ್ಕೆ ಹಾಕಿ ಅದರ ಮೇಲೆ ಮತ್ತೊಂದು ಕಲ್ಲು ಇಟ್ಟು ಅದರ ಮೇಲೆ ನಿಂತು ಮರದ ದೊಡ್ಡ ಕೊಂಬೆನ ಹಿಡಿದುಕೊಳ್ಳೋಕೆ ಟ್ರೈ ಮಾಡುತ್ತಿದ್ದನು.
ಕಲ್ಲುಗಳು ನೇರವಾಗಿ ಒಂದು ಸಮವಾಗಿ ಕೂತಿರದ ಕಾರಣ ಅವನು ಹತ್ತಿದ ತಕ್ಷಣ ವಾಲಾಡೋಕೆ ಶುರುವಾಗಿ ಇನ್ನೇನು ಬೀಳೋ ಹಾಗೆ ಆದಾಗ ಟಪ್ ಅಂತ ಕೆಳಗೆ ಜಂಪ್ ಮಾಡಿದ ವಿವಾನ್. ವಿವಾನ್, ಯಾಕೆ ಮರ ಹತ್ತೋಕೆ ಟ್ರೈ ಮಾಡ್ತಾ ಇದ್ದೀಯಾ? ಅದು ಇಷ್ಟು ದೊಡ್ಡ ಮರನ? ಕೇಳಿದಳು ಕುತೂಹಲದಲ್ಲಿ. ಹ್ಞೂ, ಈ ಮರ ಹತ್ತಿ ಮೇಲೆ ಹೋದರೆ ಯಾವುದಾದರೂ ರೋಡೋ ಇಲ್ಲ ಎತ್ತರದ ಟವರೋ ಅಥವಾ ಆಲ್ರೆಡಿ ಸಂಜೆ ಆಗಿರೋದ್ರಿಂದ ಸಿಟಿಗಳಲ್ಲಿ ಹಾಕಿರೋ ಲೈಟ್ ರಿಫ್ಲೆಕ್ಷನ್ ಏನಾದರೂ ಕಾಣಿಸಿದರೆ ಆ ಡೈರೆಕ್ಷನ್ನಲ್ಲಿ ಹೋಗಬಹುದಲ್ಲ ಅಂತ ಮರ ಹತ್ತೋಕೆ ಟ್ರೈ ಮಾಡ್ತಾ ಇದ್ದೀನಿ ಎಂದು ಮತ್ತೆ ಹತ್ತೋಕೆ ಟ್ರೈ ಮಾಡುತ್ತಾನೆ. ಐಡಿಯಾ ಏನೋ ಚೆನ್ನಾಗಿದೆ, ಬಟ್ ಮೊದಲನೇ ಕೊಂಬೆನೇ ಸಿಗ್ತಿಲ್ವಲ್ಲ, ಮತ್ತೆ ಹೇಗೆ ಹತ್ತೋದು ಇಷ್ಟು ದೊಡ್ಡ ಮರನ? ಅದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅದೊಂದು ಕೊಂಬೆ ಸಿಕ್ಕಿದ್ರೆ ಮುಂದೆ ಎಲ್ಲ ಕೊಂಬೆನೂ ಹತ್ತಿರತ್ತಿರಾನೇ ಇದೆ, ಸೊ ಆರಾಮಾಗಿ ಹತ್ಬಹುದು. ಆದರೆ ನಿನ್ನ ಕಾಲಿಗೆ ಏಟಾಗಿದೆ ಅಲ್ವಾ, ಮತ್ತೆ ಹೇಗೆ ಹತ್ತೀಯಾ? ಜಾಸ್ತಿ ಏನೂ ಏಟಾಗಿಲ್ಲ, I can manage. ನಾನು ಹತ್ಲಾ? ಕೇಳಿದಳು ಪಟ್ಟಂತ. ಮರ ಹತ್ತೋಕೆ ಟ್ರೈ ಮಾಡುತ್ತಿದ್ದವನು ಅವಳ ಮಾತು ಕೇಳಿ ಅವಳ ಕಡೆ ತಿರುಗಿ, ಏನು ನೀನು ಮರ ಹತ್ತೀಯಾ? ಇದನ್ನೇನು ಮರಕೋತಿ ಆಡ್ಬೇಕಾರತ್ತೋ ಚಿಕ್ಕ ಮರ ಅಂತ ತಿಳ್ಕೊಂಡಿದ್ದೀಯಾ? ಒಂದ್ಸತಿ ಮರನ ಮೇಲ್ ನೋಡು, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಅದರ ತುದಿನೇ ಕಾಣಿಸ್ತಿಲ್ಲ, ಅಂಥದ್ರಲ್ಲಿ ಮರ ಹತ್ತಳಂತೆ ಮರನ ಎಂದು ಅವಳ ಮೇಲೆ ರೇಗಿ ಮತ್ತೆ ಟ್ರೈ ಮಾಡೋದನ್ನು ಮುಂದುವರಿಸುತ್ತಾನೆ. ಏ ಹಲೋ, ನಾನು ಯಾರು ಅನ್ಕೊಂಡಿದ್ದೀಯಾ? ನಾನು ಇಂಚರ, ನನ್ನ ಕೈಯಲ್ಲಿ ಆಗಲ್ಲ ಅನ್ನೋ ಮಾತೇ ಇಲ್ಲ ಗೊತ್ತಾ? ಆಫ್ಟರ್ ಆಲ್ ಈ ಮರ ಏನು, ಇದಕ್ಕಿಂತ ಎತ್ತರದಿಂದ ಸ್ಕೈ ಡೈವಿಂಗ್ ಮಾಡಿದ್ದೀನಿ ಗೊತ್ತಾ
ಎಂದಳು ತನಗೆ ತಾನೇ ಬಿಲ್ಡಪ್ ಕೊಟ್ಟುಕೊಳ್ಳುತ್ತಾ. ಓ, ಸ್ಕೈ ಡೈವಿಂಗ್ ಬೇರೆ ಮಾಡಿದ್ದೀಯಾ? ಅದಕ್ಕೆ ದುಡ್ಡೆಷ್ಟು ಅನ್ನೋದಾದರೂ ಗೊತ್ತಾ? ಕಮ್ಮಿ ಅಂದರೂ ನಲವತ್ತರಿಂದ ನಲವತ್ತೈದು ಸಾವಿರ ಬೇಕು ಒಂದು ಸತಿಗೆ. ಅಂಥದ್ರಲ್ಲಿ ಹೋಗಿದ್ದೀನಿ ಅಂತ ಸುಳ್ಳು ಬೇರೆ ಹೇಳ್ತಾಳೆ ಎಂದ ಅವಳ ಮಾತು ನಂಬದೆ. ನಾನು ಆಗಲೇ ಹೇಳಿಲ್ವಾ ನಮ್ಮಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ, ಆಗಿರ್ಬೇಕಾದ್ರೆ ನಲ್ವತ್ತೈವತ್ತು ಸಾವಿರ ಎಲ್ಲ ಒಂದು ಲೆಕ್ಕನಾ ಎಂದಳು. ಅವಳ ಮಾತಿನಿಂದ ರೋಸಿದ ವಿವಾನ್, ಸರಿ ಬಾರೆ ಹತ್ತಿಸ್ತೀನಿ ಬಾ. ಒಂದು ಹತ್ತು ಹದಿನೈದು ಅಡಿ ಮೇಲೆ ಹೋಗ್ತಿದ್ದ ಹಾಗೆ ವಿವಾನ್ ನನಗೆ ಭಯ ಆಗ್ತಿದೆ ಇಳಿಸ್ಕೋ ಬಾ ಅಂತ ಕಿರುಚ್ಕೋತೀಯಲ್ಲ, ಆಗ ಹೇಳ್ತೀನಿ ನಿನಗೆ. ಅವನ ಹತ್ತಿರ ಬಂದ ಇಂಚರ ತನ್ನ ಶೂ ಬಿಚ್ಚಿ ಪಕ್ಕಕ್ಕೆ ಇಟ್ಟು ನಾನು ರೆಡಿ ಎಂದು ಬಂದು ನಿಂತಳು. ಅವಳನ್ನೊಮ್ಮೆ ಗುರಾಯಿಸಿ ಅವನು ಹಾಕಿದ್ದ ಕಲ್ಲುಗಳನ್ನು ಪಕ್ಕಕ್ಕೆ ಸರಿಸಿ ತಾನೇ ಬಗ್ಗಿ ನಿಲ್ಲುತ್ತಾನೆ. ಒಂದು ಕೈಯಲ್ಲಿ ಮರವನ್ನು ಹಿಡಿದು ನಿಧಾನವಾಗಿ ವಿವಾನ್ ಬೆನ್ನ ಮೇಲೆ ಹತ್ತುತ್ತಾಳೆ ಇಂಚರ. ಆಗ ಆ ಕೊಂಬೆ ಇಂಚರ ಕತ್ತಿನವರೆಗೂ ಬಂದಿತ್ತು. ಆದರೂ ಅದರ ಮೇಲೆ ಹತ್ತೋಕೆ ಆಗುತ್ತಿರಲಿಲ್ಲ.
ಕೊಂಬೆ ಸಿಕ್ತಾ ಇಂಚರ? ಕೇಳಿದ ಬಗ್ಗಿದ ರೀತಿಯಲ್ಲೇ. ಹ್ಞೂ, ಕೊಂಬೆ ಏನೋ ಸಿಕ್ತು, ಬಟ್ ಅದರ ಮೇಲೆ ಹತ್ತೋಕ್ಕಾಗ್ತಿಲ್ಲ, ಇನ್ನೂ ಸ್ವಲ್ಪ ಮೇಲೆ ಬರಬೇಕು ಎಂದಳು. ಸರಿ, ನನ್ನ ಭುಜದ ಮೇಲೆ ಹತ್ತುವಂತೆ ಮರನ ಗಟ್ಟಿಯಾಗಿ ಒಂದು ಕೈಯಲ್ಲಿ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ನನ್ನ ಕೈನ ಹಿಡ್ಕೊ ಎಂದು ಅವನ ಕೈ ಮೇಲೆ ಮಾಡಿದ. ಅವನು ಹೇಳಿದ ಹಾಗೆ ನಿಧಾನವಾಗಿ ಒಂದೊಂದೇ ಕಾಲನ್ನು ಅವನ ಭುಜದ ಮೇಲೆ ಇಟ್ಟು ನಿಂತುಕೊಳ್ಳುತ್ತಾಳೆ. ಈಗ ಆ ಕೊಂಬೆ ಇಂಚರಾಳ ಸೊಂಟದ ತನಕ ಬಂದಿದ್ದರಿಂದ ಅದರ ಮೇಲೆ ಬಗ್ಗಿ ತನ್ನ ಮಂಡಿಗಾಲನ್ನು ಒಂದೊಂದೇ ಇಟ್ಟು ನಿಂತುಕೊಂಡಿದ್ದಳು. ಆ ಕೊಂಬೆ ಎಷ್ಟು ದಪ್ಪ ಇತ್ತು ಅಂದರೆ ಇಂಚರ ತರಹದ ಮೂರು ಜನ ನಿಂತರೂ ಏನೂ ಆಗುತ್ತಿರಲಿಲ್ಲ. ಅವಳು ಹತ್ತಿದ್ದನ್ನು ಕನ್ಫರ್ಮ್ ಮಾಡಿಕೊಂಡ ನಂತರ ಹಿಂದೆ ಬಂದಿದ್ದ ವಿವಾನ್, ಇಂಚರ ಕೇರ್ಫುಲ್ಲಾಗತ್ತು, ಬಿಗಿಯಾಗಿರೋ ಕೊಂಬೆ ಮೇಲೆ ಕಾಲಿಡು, ಹುಷಾರು, ಹೀಗೆ ಕೆಳಗೆ ನಿಂತು ಅವಳಿಗೆ ಎಚ್ಚರಿಕೆ ಕೊಡುತ್ತಿದ್ದ ವಿವಾನ್. ಒಂದೊಂದೇ ಕೊಂಬೆ ಹಿಡಿದುಕೊಂಡು ಮೇಲೆ ಹೋಗುತ್ತಿದ್ದಳು ಇಂಚರ. ಅವಳು ಹಾಗೆ ಹೋಗೋದನ್ನು ನೋಡಿದ ವಿವಾನ್ಗೆ ಶಾಕ್ ಆಗಿತ್ತು. ಯಾಕಂದರೆ ಅವಳು ಅಷ್ಟು ದೂರ ಹತ್ತಲ್ಲ ಎಂದುಕೊಂಡಿದ್ದ. ಅವನು ಸ್ವಲ್ಪ ಭಯದಿಂದಲೇ, ಕೇರ್ಫುಲ್ ಇಂಚರ, ನಿಧಾನ ಹತ್ತು ಎಂದು ಕೆಳಗೆ ನಿಂತು ಒಂದೇ ಸಮನೆ ಹೇಳುತ್ತಲೇ ಇದ್ದ. ಸುಮಾರು ಅರ್ಧದಷ್ಟು ಹತ್ತಿದ ಇಂಚರ ಅಲ್ಲೇ ನಿಂತು ಕೆಳಗೆ ನೋಡಿದಳು. ತಾನು ಅಷ್ಟು ಮೇಲೆ ಬಂದಿರೋದನ್ನು ನೋಡಿದ ಇಂಚರಾಗೆ ನಿಜಕ್ಕೂ ಗಾಬರಿಯಾಗಿತ್ತು. ಮುಂದುವರಿಯುವುದು.